Hi friends, welcome to my channel. Friends, ಇವತ್ತಿನ ವ್ಲಾಗಲ್ಲಿ ಏನು ವ್ಲಾಗ್ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಕೊನೆಗೆ ಒಂದು ಸ್ಕಿನ್ ಕೇರ್ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಹಂಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಏನು ಸ್ಕಿನ್ ಕೇರಲ್ಲಿ ಅಂತಂದರೆ, ಈ ಮುಖದಲ್ಲಿ ಮುಖ ಗ್ಲೋಯಿಂಗ್ ಬರಬೇಕು ಅಂತಂದರೆ, ಹಾಗೆ ಮುಖದಲ್ಲಿರುವಂಥ ಡಾರ್ಕ್ ಸರ್ಕಲ್ಸ್ ಇರ್ಬೋದು, ಹಾಗೆ ವೈಟ್ ಹೆಡ್ಸ್, ಬ್ಲಾಕ್ ಹೆಡ್ಸ್, ಹಾಗೆ ಮುಖದಲ್ಲಿ ಏನಾದರೂ ಕಪ್ಪು ಕಲೆ ಇದ್ದರೆ, ಹಾಗೆ ಏನು ಸನ್ ಟ್ಯಾನು ಈ ಥರ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಹಾಗೆ ಮೊಡವೆ ಕಲೆ ಈ ಥರ ಇದ್ದರೆ, ಅದನ್ನು ಮನೆಯಲ್ಲೇ ನಾವು ಯಾವ ರೀತಿ ಕೆಲವೇ ಪದಾರ್ಥಗಳಿಂದ ಯಾವ ರೀತಿ ನಾವು ಅದನ್ನು ಹೋಗಿಸ್ಕೊಳ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಅದಕ್ಕಿಂತ ಮುಂಚೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನನ್ನ ಮುಖದಲ್ಲೇನೂ ಅಷ್ಟು ಕಲೆಗಳು ಇಲ್ಲ, ಪಿಂಪಲ್ಸು ಇಲ್ಲ, ಡಾರ್ಕ್ ಹೆಡ್ಸ್ ಏನೂ ಇಲ್ಲ. ಓಕೆ, ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಸಿಂಪಲಾಗಿ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸೇ ಹೇಳೋದು. ಹಾಗೆ ಮುಖಕ್ಕೆ ಯಾವುದೇ ತೊಂದರೆ ಆಗದೇ ಇರುವಂಥ ಪದಾರ್ಥಗಳಿಂದ ಈಸಿಯಾಗಿ ಸುಲಭವಾಗಿ ಮನೆಯಲ್ಲೇ, ಹಾಗೆ ಬ್ಯೂಟಿ ಪಾರ್ಲರ್ಗೆ ಕೂಡ ಹೋಗ್ದೇನೆ, ಖರ್ಚು ಕೂಡ ಮಾಡ್ದೇನೆ ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ನಾವು ಹೇಗೆ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಏನೇನು ಬೇಕು ಹಾಗೆ ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆ ಕೊನೆಯಲ್ಲಿ ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತ ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಮಗೆ ಏನೇನು ಬೇಕು ಅಂತಂದರೆ ಮೊಸರು, ಅಂದರೆ ಮೊಸರು ಸ್ವಲ್ಪ ಗಟ್ಟಿ ಇರೋ ಮೊಸರನ್ನೇ ತೊಗೊಳ್ಳಿ, ತೆಳ್ಳಗಿರೋದು ತೊಗೋಬೇಡಿ. ಹಾಗೆ ಇದು ವಿಟಮಿನ್ ಇ ಕ್ಯಾಪ್ಸೂಲ್, ಎಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ಹಾಗೆ ಅಲೋವೆರಾ ಇದಿಲ್ಲ ಅಂತಂದರೆ ಅಲೋವೆರಾ ಜೆಲ್ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ಸಕ್ಕರೆ ಸಣ್ಣದಾಗಿದ್ದರೆ ಒಳ್ಳೆಯದು. ಹಾಗೆ ಅರಿಶಿನದ ಪುಡಿ. ಈಗ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಫಸ್ಟ್ ಸ್ಟೆಪ್ ಏನು ಅಂತ ನೋಡೋಣ ಬನ್ನಿ. ನಾನಿವಾಗ ಫಸ್ಟ್ ಸ್ಟೆಪ್ ಮಾಡೋದಕ್ಕೆ ಮೊಸರನ್ನು ತೊಗೊಂಡಿದ್ದೀನಿ. 1 ಸ್ಪೂನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಈಗ ಮೊಸರನ್ನ ಚೆನ್ನಾಗಿ ಫೇಸ್ಗೆಲ್ಲ ಹಾಕ್ಕೊಳ್ತೀನಿ. ಈಗ ಮೊಸರನ್ನ ನೀಟಾಗಿ ಮುಖಕ್ಕೆಲ್ಲ ಈ ರೀತಿ ಹಚ್ಕೊಳ್ಬೇಕು. ನೀಟಾಗಿ ಎಲ್ಲ ಕಡೆಯೂ ಹಚ್ಕೊಂಡು ಕಣ್ಣಿನ ಸುತ್ತ ಎಲ್ಲ ಹಚ್ಕೋಬೇಕು.
ಈ ಥರ ಫುಲ್ಲು ಮುಖಕ್ಕೆಲ್ಲ ಹಚ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ 5 ನಿಮಿಷ ಆಯಿತು. 5 ನಿಮಿಷ ಆದಮೇಲೆ ಈಗ ಒಂದು ಒದ್ದೆ ಬಟ್ಟೆ ತಗೊಂಡು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಮುಖನೆಲ್ಲ ವಾಶ್ ಮಾಡ್ಕೊಳ್ಬೇಕು. ಈ ಥರ ನೀಟಾಗಿ ಒರೆಸ್ಕೊಳ್ಬೇಕು. ಜಾಸ್ತಿ ಏನು ತುಂಬ ಏನು ಖರ್ಚು ಮಾಡೋದೇನು ಬೇಕಾಗಿಲ್ಲ, ಇನ್ನೇನೆಲ್ಲ ಮನೆಯಲ್ಲೇ ಇರುವಂಥ ಪದಾರ್ಥಗಳೇ. ಆದರೆ ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಮಾತ್ರ ತಗೊಳ್ಬೇಕಾಗತ್ತೆ. ಅದೇನು ತುಂಬ ಏನು ಖರ್ಚಾಗಲ್ಲ, ಒಂದು 25 ರೂಪಾಯಿಗೆಲ್ಲ ಸಿಗ್ತವೆ. ನೋಡಿ ಫ್ರೆಂಡ್ಸ್, ಈಗ ಫಸ್ಟ್ ಸ್ಟೆಪ್ ಆಯಿತು. ಈಗ ಸೆಕೆಂಡ್ ಸ್ಟೆಪ್ ಏನು ಅಂತ ನೋಡೋಣ. ಫ್ರೆಂಡ್ಸ್, ಈಗ ಸೆಕೆಂಡ್ ಸ್ಟೆಪ್ಗೆ ನಾನು ಮೊಸರಿಗೆ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಇದನ್ನು ಮುಖಕ್ಕೆಲ್ಲ ಹಚ್ಕೊಳ್ತೀನಿ. ಈಗ ಇದನ್ನು ಕೂಡ ಒಂದು 5 ನಿಮಿಷ ಚೆನ್ನಾಗಿ ಇದನ್ನು ಕೂಡ ಮಸಾಜ್ ಮಾಡ್ಕೊಳ್ತೀನಿ. ಈಗ 5 ನಿಮಿಷ ಆಯಿತು. ಈಗ ಇದನ್ನು ಕೂಡ ಅದೇ ಒದ್ದೆ ಬಟ್ಟೆಯಲ್ಲಿ ಮುಖನ ನೀಟಾಗಿ ಒರೆಸ್ಕೊಳ್ತೀನಿ.
ಈಗ ಎರಡು ಸ್ಟೆಪ್ ಆಯಿತು. ಕನ್ನಡಿ ಸ್ವಲ್ಪ ಗ್ಲೋಯಿಂಗ್ ಅಂತ ಅನ್ನಿಸ್ತಾ ಇದೆಯಾ? ಈಗ ಮೂರನೇ ಸ್ಟೆಪ್ ಏನು ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಮೂರನೇ ಸ್ಟೆಪ್ ಮಾಡೋದಕ್ಕೆ ಮೊಸರು, ಹಾಗೆ ಅರಿಶಿನದ ಪುಡಿ, ಅಲೋವೆರಾ, ಹಾಗೆ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ಒಂದನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಮುಖಕ್ಕೆ ಇದನ್ನು ಅಪ್ಲೈ ಮಾಡ್ಕೊಳ್ತೀನಿ. ಇದನ್ನು ಕೂಡ ಚೆನ್ನಾಗಿ ಮುಖಕ್ಕೆಲ್ಲ ಹಚ್ಕೊಂಡು ಒಂದು 15 ನಿಮಿಷ ಬಿಡಬೇಕಾಗತ್ತೆ. ಈಗ 15 ನಿಮಿಷ ಆದಮೇಲೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ 15 ನಿಮಿಷ ಆಯಿತು. 15 ನಿಮಿಷ ಆದಮೇಲೆ ಈಗ ಮುಖನ ತೊಳ್ಕೊಂಡು ಬರ್ತೀನಿ. ಆಮೇಲೆ ಯಾವ ರೀತಿ ರಿಸಲ್ಟ್ ಇರುತ್ತೆ ಅಂತ ನೋಡೋಣ ಬನ್ನಿ. ಟಂಟಡಾಯ್! ನೋಡಿ ಫ್ರೆಂಡ್ಸ್, ಈಗ ಮುಖ ತೊಳ್ಕೊಂಡು ಬಂದಿದ್ದೀನಿ. ಯಾವ ಕ್ರೀಮ್ನು ಕೂಡ ಹಚ್ಚಿಲ್ಲ. ಫಸ್ಟ್ ಇದ್ದಿದ್ದಕ್ಕೂ ಇವಾಗಿರೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀನಿ. ನೀವು ಕೂಡ ಬೇಕಾದರೆ ಟ್ರೈ ಮಾಡ್ಬೋದು. ಆರಾಮಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಆ್ಯಂಡ್ ಡೈಲಿ ಮಾಡೋದು ಕಷ್ಟ. ಒಂದು 3 ದಿನಕ್ಕೆ, ವಾರಕ್ಕೆ 2 ಸಲ, 3 ದಿನಕ್ಕೊಂದು ಸಲ ಈ ಥರ ಮಾಡ್ಕೊಳ್ಬೋದು, ಯಾವುದೇ ಪಾರ್ಲರ್ಗೆ ಹೋಗ್ದೇನೆ. ನೋಡಿ ಯಾವ ರೀತಿ ರಿಸಲ್ಟ್ ಇದೆ ಅಂತ, ತುಂಬಾ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye.